ಹಾಂ ಎಲ್ಲ ಫ್ರೆಂಡ್ಸ್ ಎಲ್ಲ ಆಗಿದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿಂದ ಇವಾಗ ಶುರು ಮಾಡ್ತಾಯಿದ್ವಿ. ಸೊ ಇದು ಬಂದು ಮಂಗಳವಾರ ಬ್ಲಾಗು. ಇವಾಗ ಶುರು ಮಾಡಿದ್ವಿ, ಆಲ್ಮೋಸ್ಟ್ ಮಧ್ಯಾಹ್ನ ಆಗಿ ಬಂದಿದೆ ಇವಾಗ. ನಮ್ಮ ನವಿ ನಿನ್ನೆ ಸಾಂಬಾರು ಮಾಡಿದ್ರು ಗೈಸ್, ಏನಲ್ಲಿ ಹುಳ್ಳಿ ಕಾಳು ಸಾರು ಅನ್ಸುತ್ತೆ. ತರಕಾರಿ ಎಲ್ಲ ತಂದ್ಕೊಟ್ಟಿದ್ದೀನಿ ನಿನ್ನೆ, ಆದರೂ ಮಾಡಿಲ್ಲ.
ಆಲೂಗೆಡ್ಡೆ ತಗೊಬನ್ನಿ ಅಂತಂದಿದ್ದೆ, ಒಂದ್ ತಗೊಂಡ್ರು ಒಂದ್ ತಗೊಬಂದಿಲ್ಲ ಫ್ರೆಂಡ್ಸ್ ಇವರು. ಏನ್ ಆಲೂಗಡ್ಡೆ ತಿನ್ನಲ್ಲ ಮುದ್ದು, ಕೈ ಕಾಲು ಇಟ್ಕೊಳ್ಳುತ್ತೆ ಅಂದ್ರು.
ಅಲ್ಲಿ ಹ್ಞೂ ಅವತ್ತೊಂದೇ ಆಲೂಗಡ್ಡೆ ಬೇಡ ಅಂತ ಹೇಳಿದ್ಲು, ಅದಕ್ಕೆ ಆಲೂಗಡ್ಡೆ ತರಲಿಲ್ಲ, ಅಲ್ಲಿತ್ತು.
ಅಂದ್ಬಿಟ್ಟು ಸಾಂಬಾರ್ ಹಾಕಕ್ಕೂ
ಇವತ್ತು ನೀ ತಾನೇ ಬೇಡ ಅಂದಿದ್ದು.
ನಾನು ಹೇಳಿಲ್ಲ.
ಸೊ ಅದಕ್ಕೋಸ್ಕರ ಇವಾಗ ಹೋಗಿ ಮತ್ತೆ ಹೋಗಿ ತರಕಾರಿ ತಗೊಂಬನ್ನಿ ಅಂತ ಕಳಿಸ್ತಾ ಇದ್ದಾರೆ. ನಿನ್ನೆ ತಂದಿದ್ದೀನಿ, ಆದರೆ ಇವತ್ತು ಹೋಗಿ ಕಳಿಸ್ತಾ ಇದ್ದಾರೆ ಮತ್ತೆ ಹೋಗಿ ತಗೊಂಬನ್ನಿ ಅಂತ.
ತರಕಾರಿ ಏನ್ ತಗೋರ್ಬಿಡಿ.
ಸೊ ನಮ್ಮದು ಟೆರೆಸ್ ಮನೆ ಆಗಿರೋದಕ್ಕೂ ಅದಕ್ಕೂ ಫುಲ್ಲು ಎಷ್ಟು ಸೆಕೆ ಆಗುತ್ತೆ ಗೊತ್ತಾ ಗೈಸ್. ಅದರಲ್ಲಿ ಬೇರೆ ಇಲ್ಲಿ ಏನು ಗೊತ್ತಾ, ಸೆಕೆ ಆದರೂ ಜಾಸ್ತಿ ಸೆಕೆ, ಚಳಿ ಆದರೂ ಜಾಸ್ತಿ ಚಳಿ. ಆ ಥರ ಥಂಡಿ ಏನಾರ ಚಳಿಗಾಲದಲ್ಲಿ ಕಾಲು ನೆಲ ಕಾಲು ಇರೋಕ್ಕಾಗಲ್ಲ, ಸೆಕೆಗಾಲದಲ್ಲಿ ಒಳಗಡೆ ಇರೋಕ್ಕಾಗಲ್ಲ. ಆಚೆ ಕಡೆ ಬಂದರೆ ಸ್ವಲ್ಪ ಆರಾಮಾಗಿರುತ್ತೆ. ಆಚೆ ಕಡೆ ಎನಿ ಟೈಮ್ ಇರೋಕ್ಕಾಗುತ್ತೆ, ಮನೆಯೊಳಗೆ ಇರಬೇಕು. ಇದು ಸೀಟ್ ಮನೇಲಿ ಇರೋರು ಇನ್ನು ಹೆಂಗಿರ್ತಾರೋ ಗೊತ್ತಿಲ್ಲ ಗೈಸ್. ಇದು ಮೋಲ್ಡ್ ಆಗಿರೋಕ್ಕೆ ಇಷ್ಟೊಂದು ಸೆಕೆ ಹೊಡಿತೈತೆ.
ನಮ್ದು ಸ್ವೀಟ್ ಮನೆ ಪಿರಿಯಾಪಟ್ಟಣದಲ್ಲಿದ್ದಾಗ ತುಂಬಾ ಶೆಕೆ ಆಗೋದು.
ಹ್ಞೂ ಹೌದು, ಇರೋಕ್ಕಾಯ್ತಲ್ಲ ಮನೆಯೊಳಗೆ. ಸೊ ಈ ಬೇಸಿಗೆಗಾಲ ಯಾವಾಗ ಮುಗಿಯುತ್ತೋ, ಮಳೆ ಯಾವಾಗ ಬರುತ್ತೋ ನೋಡಬೇಕು. ನೀ ನೀರಿಗೆ ಬೇರೆ ಬರಗಾಲ ಬಂದಿದೆ. ನನ್ನ ಮಕ್ಕಳು ಇಬ್ಬರು ಆಚೆ ಕಡೆಗೆ ಹೋಯ್ದಾರೆ, ಮತ್ತು ನಾವಿಬ್ಬರು ಮಾತಾಡ್ತಾ ಇದೀವಿ ಅಂತ ಕೆಳಗಡೆಯಿಂದ ಹೋಯ್ತಾ ಇದ್ದಾರೆ.
ಇನ್ನೊಂದೇನಂದ್ರೆ ನಮ್ದು ನೀರೇ ಇರಲ್ಲ ಫ್ರೆಂಡ್ಸ್, ನಾವು ತುಂಬ ಮಡಿಕೋತೀವಿ ಬಕೆಟ್ಗೆ, ಹಂಗಾಗ್ಬಿಡುತ್ತೆ ಒಂದೊಂದ್ಸಲಿ.
ಹ್ಞೂ ಇಲ್ಲ, ಒಂದೊಂದು ದಿನ ಮಾತ್ರ ಹಂಗೆ ಮಾಡ್ತಾ ಇದ್ದಾರೆ.
ಒಂದೊಂದ್ ದಿನ ಅಂತಲ್ಲ, ಯಾವಾಗ್ಲೂ ನಾನು ತುಂಬಾ ಮಡಿಕೋತಾರದು ಇವಾಗ ಇವಾಗ.
ತುಂಬ ಮಡಿಕತ್ತಿರ್ತಾರೆ ಅಂದರೆ ನೀರಿಲ್ದಲೆ ಇರೋಕ್ಕಾಗುತ್ತಾ? ನಮ್ಮ ಮನೇಲೇನೋ ಇಂಡಿಯನ್ ಟಾಯ್ಲೆಟು ಫ್ರೆಶ್ ಇರೋದೆಲ್ಲ ಏನು ಮಾಡ್ತಾರೆ. ಸೊ ನೀರು ಬಿಡಲೇಬೇಕಲ್ಲ ಸಾಧ್ಯ ಇಲ್ಲ, ಹಂಗೆಲ್ಲ ಆಗಲ್ಲ ಅದು.
ಅವರು ನೀರ್ ಮಡಿಕೊಂಡಿರ್ತಾರೆ.
ನೀನು ಅಂಥ ಪರಿಸ್ಥಿತಿ ಬರಬೇಕಿತ್ತು ಚೆನ್ನಾಗಿರೋದು.
ಆಮೇಲೆ ಒಂದೊಂದ್ಸಲ ಆ ರೀತಿ ಆಗಿದೆ.
ಇಷ್ಟೊಂದು ಬರಗಾಲ ಯಾವಾಗ ಬಂದಿರಲಿಲ್ಲ. ಈ ಈ ವರ್ಷನೇ ಇಷ್ಟೊಂದು ಬರಗಾಲ ಬಂದಿದೆ. ಮಳೆ ಹೋಯ್ದಲ್ಲ ಸರಿ ನೋಡೋಣ, ಈ ವರ್ಷನಾದರೂ ಮಳೆ ಹೋಯ್ತಾ ಚೆನ್ನಾಗಿ ಅಂತ. ಸೊ ಇದೊಂದು ತೋರಿಸಿರಲ್ಲ ಗೈಸ್, ಮೊನ್ನೆ ನಮ್ಮ ನವಿ ಅವ್ರು ತರಿಸ್ಕೊಂಡಿದ್ದಾರೆ ನೋಡಿ ಅಮೆಝಾನಿಂದ. ಎರಡು ಆಯಿಲ್ ಬಾಟ್ಲು, ಒಂದು ಹಾರ್ಲಿಕ್ಸ್ ಡಬ್ಬ, ಇದು ಉಪ್ಪಿನ ಡಬ್ಬ, ಇದೆಲ್ಲ ತರಿಸಿಲ್ಲ. ಇದನ್ನು ಮತ್ತು ಇದನ್ನು ತರಿಸಿದ್ದಾರೆ, ಅಮೆಜಾನ್ನಲ್ಲಿ ತರಿಸಿರೋದು. ಕಡಿಮೆ, ಇದೆಷ್ಟು ಇನ್ನೂರು ಚಿಲ್ಲರೆ ಅಷ್ಟೇ ಆಯಿಲ್ ಹಾಕಿಟ್ಕೊಳ್ಳೋಕ್ಕೆ. ನಾಲ್ಕು ತರಿಸಿದ್ದಾರೆ, ಇನ್ನೆರಡು ಮೇಲೆ ಎತ್ತಿಟ್ಟಿದ್ದಾರೆ, ಅದು ಹಾಕೋಕ್ಕೆ ಏನಿಲ್ಲ ಅಂದ್ಬಿಟ್ಟು ಹಂಗೆ ಇಟ್ಕೊಂಡಿದ್ದಾರೆ. ಇದು ಓಪನ್ನೇ ಮಾಡಿಲ್ಲ ನೋಡಿ ಗೈಸ್, ಇನ್ನೂ ಹಂಗೆ ಇಟ್ಕೊಂಡಿದ್ದಾರೆ. ಇದು ಬಂದಲ್ಲೇ ಸುಮಾರು ಒಂದು ವಾರನೇ ಆಯಿತು. ಎರಡು ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ, ಪರವಾಗಿಲ್ಲ, ಕ್ವಾಲಿಟಿ ತುಂಬ ಗಟ್ಟಿಗಿದೆ. ಗ್ಲಾಸ್ ಆದರೆ ನಮ್ಮ ದೇವ್ ಕೈಗೆ ಸಿಕ್ಕಿದ್ರೆ ಯಾ ಎಷ್ಟೇ ಗಟ್ಟಿ ಇದ್ರೂ ಹೊಡೆದಾಕ್ತಾನೆ. ಇದು ಬಂದರು ಕೋಕೋನಟ್ ಆಯಿಲು, ಅಡುಗೆಗೆ ಯೂಸ್ ಮಾಡೋದು. ನೋಡಿ ಒಂಥರ ಗಟ್ಟಿ ಗಟ್ಟಿಗಾಗಿದೆ ಕೋಕೋನಟ್ ಒಳಗಡೆ. ಕೊಕೊನಟ್ ಆಯಿಲ್ ಅಷ್ಟೇ ಅಲ್ವಾ, ಬಿಸಿಲಿಗಿಟ್ರೆ ಮಾತ್ರ ಅದು ಕರಗುತ್ತೆ, ಇಲ್ಲಾಂದರೆ ಈ ಥರ ಫುಲ್ ಮೆಲ್ಟ್ ಆಗಿಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ. ಇನ್ನೂ ಎರಡು ಹಾಕೋಕ್ಕೆ ಜಾಗ ಇಲ್ಲ, ಹಾಗೆ ಇಟ್ಟಿದ್ದಾರೆ. ನೋಡೋಣ ಯಾವತ್ತ ರೆಡಿ ಮಾಡ್ಕೋತಾರೆ. ಇದು ಬಂದರು ತ್ರೀ ಹಂಡ್ರೆಡ್ ಏನೋ ಸಮಥಿಂಗು, ಈ ಎರಡರಿಂದ three hundred six hundred rupees ಕೊಟ್ಟು ತಗೊಂಡಿದ್ದಾರೆ.
ಆಯಿಲ್ಗೋಸ್ಕರ ತಗೊಂಡಿರೋದು, ಆಯಿಲ್ ಹಾಕೋಕ್ಕೆ ಡಬ್ಬನೇ ಇರಲಿಲ್ಲ ನಮ್ಮಲ್ಲಿ, ವಾಟರ್ ಬಾಟ್ಲಲ್ಲಿ ಯೂಸ್ ಮಾಡ್ತಿದ್ರು. ಅದರಿಂದ ನಾನೇ ಹೋಗಾಯ್ತು ತಗೊಳ್ರಿ ಎಂಜಾಯ್ ಮಾಡಿರಿ ಅಂತ ಕೊಟ್ಟಿದ್ದೀನಿ. ಸೊ ಇನ್ನೊಂದೇನು ಗೊತ್ತಾ ಗೈಸ್, ನಮ್ಮ ನವಿ ತುಂಬಾ ಇಷ್ಟಪಟ್ಟು ತಿಂತಿದ್ರು ಗೋಬಿನ ಮುಂಚೆ, ಮತ್ತು ಕಾಟನ್ ಕ್ಯಾಂಡಿ ಇವೆಲ್ಲನೂ ಅದೆಲ್ಲ ಬ್ಯಾನ್ ಮಾಡ್ತಾ ಇದ್ದಾರೆ. ನಮ್ಮ ನವಿ ಇವಾಗ ಏನೋ ತಿನ್ನೋದು ಬಿಟ್ಟಿದ್ದಾರೆ, ಒಂದು ಸ್ವಲ್ಪ ಸಣ್ಣ ಆದ್ಮೇಲೆ ತಿನ್ನೋಣ ಅಂತ ಅಂದ್ಕೊಂಡಿರ್ತಾರೆ ಅವರು. ಅವ್ರ ಬುದ್ಧಿ ನನಗೆ ಗೊತ್ತಿದೆ. ಸೊ ಇವಾಗ ಬ್ಯಾನ್ ಮಾಡ್ತಿದ್ದಾರೆ, ಏನು ಅನಿಸುತ್ತೆ ನಿಮಗೆ?
ಏನಕ್ಕೆ ಬ್ಯಾನ್ ಮಾಡ್ತಿದ್ದಾರೆ?
ಅದರಲ್ಲಿ ಕೆಮಿಕಲ್ ಇರುತ್ತೆ, ಬಣ್ಣ ಹಾಕ್ತಾರಲ್ಲ ಅದರಿಂದ ಕ್ಯಾನ್ಸರ್ ಬರುತ್ತೆ.
ಹಾ,
ಕೆಮಿಕಲ್ ಇರುತ್ತೆ ಅಂತಲ್ಲ, ಬಣ್ಣದಿಂದ ಕ್ಯಾನ್ಸರ್ ಬರುತ್ತಂತೆ.
ಹೌದಾ?
ಹ್ಞೂ
ಇವಾಗ ಸ್ಮೋಕ್ ಮಾಡ್ತಾರಪ್ಪ, ಅದ್ರಿಂದ ಏನು ಆಗಲ್ವಾ?
ಹ್ಞೂ
ಡ್ರಿಂಕ್ಸ್ ಮಾಡ್ತಾರಪ್ಪ, ಅದ್ರಿಂದ ಏನು ಆಗಲ್ವಾ?
ಆಗುತ್ತೆ. ಅದೆಲ್ಲ ಬ್ಯಾನ್ ಮಾಡಲ್ಲ, ಯಾಕೆ ಹೇಳು?
ಯಾಕೆ?
ಅದರಿಂದ ಟ್ಯಾಕ್ಸ್ ಬರುತ್ತೆ, ದುಡ್ಡು ಸಿಗುತ್ತೆ ಸರ್ಕಾರಕ್ಕೆ.
ಇವಾಗ ಬಡವ್ರು ಇಟ್ಕೊಂಡಿರ್ತಾರಪ್ಪ ಗೋಬಿ ಮಾಡಕ್ಕೆ, ಆ ಅದ್ರಲ್ಲಿ ಬರೋದೇ ನಲ್ವತ್ತು ಐವತ್ತು ಆ ತರ ರೀತಿಲಿ.
ಹಾಂ, ಅವ್ರಿಗೆಲ್ಲ ಯಾಕಪ್ಪ ಅವರೇ ತುಂಬ ದುಡಿತಾರೆ,
ಅಂದ್ರೆ ಒಳ್ಳೆ ಇದ್ ಇಟ್ಕೊಂಡ್ರೆ ಹೋಗ್ತಾರೆ ಜನ. ಆದ್ರೂನು ಅದಕ್ಕಿಂತ ಇದ ಗಾಡಿಲಿ ತಳ್ಳ ಗಾಡಿಲಿ ಇಟ್ಕೊಂಡಿರ್ತಾರೆ.
ಅವ್ರಿಗೆ ಲಾಸು, ತುಂಬ ಜನಕ್ಕೆ ಲಾಸ್. ಇದು ಫಸ್ಟು ನಮ್ಮ ಕರ್ನಾಟಕದಲ್ಲಿ ಏನಾಗಿರಲಿಲ್ಲ, ಗೋವಾದಲ್ಲಿ ಆಗಿತ್ತು.
ಅವರು ದುಡಿಯೋರೆ ತಾನೆ.
ಸೊ ಇನ್ನೂ ಅಫಿಷಿಯಲಾಗಿ ಆಗಿಲ್ಲ ಅನಿಸುತ್ತೆ ಬ್ಯಾನು, ಇನ್ನು ಟೈಮ್ ಕೊಟ್ಟಿರ್ಬೋದೇನೋ ನೋಡಬೇಕು. ಬರೀ ಟ್ರೋಲ್ ಪೇಜಸಲ್ಲಿ ನೋಡಿದಷ್ಟೇ. ಗೋವಾದಲ್ಲಿ ಬ್ಯಾನ್ ಮಾಡಿದ್ದಾರೆ, ಅದೆಲ್ಲ ನ್ಯೂಸಲ್ಲೆಲ್ಲ ಬಂದಿತ್ತು.
ಅಂದ್ರೆ ಸ್ಮೋಕಿಂಗ್ಗೆ ಬ್ಯಾನ್ ಇಲ್ಲ, ಡ್ರಿಂಕ್ಸ್ಗೆ ಬ್ಯಾನ್ ಇಲ್ಲ,
ಇದು ನ್ಯೂಸಲ್ಲಿ ನೋಡಿದೆ. ನೋಡೋಣ, ಅವ್ರೇನೇ ಮಾಡ್ರು ಗೋಬಿ ತಿನ್ನೋರು ನಾವು ಬಿಡ್ತೀವ, ತಿಂದೇ ತಿಂತೀವಿ.
ಅದಕ್ ಮಾತ್ರ ಬ್ಯಾನ್ ಮಾಡೋರು.
ಸೊ ಹ್ಞೂ ಈಗ ವೆಜ್ ತಿನ್ನೋರು ಏನು ಮಾಡ್ತಾರೆ?
ಮನೇಲಿ ಮಾಡ್ಕೊಂಡಾರ ತಿಂದೇ ತಿಂತೀವಿ ನಾವು.
ಇವಾಗ ನಾನ್ ವೆಜ್ ತಿನ್ನೋರೆಲ್ಲ ಚಿಕನು ಮಟನು ತಿನ್ಕೊಂಡಿರ್ತಾರೆ. ವೆಜ್ ತಿನ್ನೋರಿಗೆ ಇದ್ದಿದ್ದೆ ಒಂದು ಎರಡು ಮೂರು ಆಪ್ಷನ್ನು, ಪನ್ನೀರು, ಈ ಗೋಬಿ ಇಂಥವು ಹ್ಞೂ ಇಂಥವು ಅಂಥವನ್ನೇ ಬ್ಯಾನ್ ಮಾಡಿಬಿಟ್ರೆ ಏನು ಮಾಡೋಕ್ಕಾಗುತ್ತಲ್ಲ.
ಗೋಬಿ, ಪಾನಿಪುರಿ. ಆದ್ರೆ ನನ್ಗೇನಂದ್ರೆ ತಿನ್ನ ಅಂತ ವಸ್ತು ಅದು ತರಕಾರಿ ತಾನೇ ಮಾಡಿರೋದು.
ಹ್ಞೂ
ಇದ್ರಲ್ಲಿ ಎಲೆಕೋಸಲ್ಲಿ ಹೂಕೋಸಲ್ಲಿ ತಾನೆ ಆ ಕೆಮಿಕಲ್ ಅದೇನೆ ಇದು.
ಅಂದರೆ ಅದಕ್ಕೆ ಬಳಸ್ತಾರಲ್ಲ, ಅದಕ್ಕೆ ಬಳಸ್ತಾರಲ್ಲ, ಹ್ಞೂ
ಆದ್ರೆ ಇದು ತುಂಬಾನೇ ಕೆಟ್ಟದಲ್ವಾ? ಅದಕ್ಕಿಂತ ಕೆಟ್ಟದಲ್ವಾ ಸ್ಮೋಕಿಂಗ್ ಮತ್ತೆ ಡ್ರಿಂಕ್ಸ್ ಮಾಡೋದೆಲ್ಲ?
ಅದರಲ್ಲೆಲ್ಲ ಒಳ್ಳೆ ದುಡ್ಡು ಬರುತ್ತಲ್ಲ ಅವ್ರಿಗೆ, ಟ್ಯಾಕ್ಸ್ ಬರುತ್ತೆ.
ಹ್ಮ್ ಹ್ಮ್ ಅದನ್ನ ಮಾತ್ರ ಬ್ಯಾನ್ ಮಾಡಿಲ್ಲ.
ಏನು ಪ್ರತಿ ಪ್ರತಿ ಮೂರು ತಿಂಗಳಿಗೆ ಒಂದ್ಸಲ ಎಣ್ಣೆ ರೇಟ್ ಜಾಸ್ತಿ ಮಾಡ್ತಾನೇ ಇರ್ತಾರೆ, ಆ ಸರ್ಕಾರಕ್ಕೆ ದುಡ್ಡು ಬರುತ್ತೆ ಅಂತವ. ಸೊ ಹಾಗೆ ನಮ್ಮ ನವಿದು ಆ ಏನಪ್ಪ ಅಂದರೆ ರೇಷನ್ ಕಾರ್ಡ್ ಇರಲಿಲ್ಲ, ಒಂದನೇ ತಾರೀಕಿಂದ ಬಿಡ್ತೀನಿ ಅಂತಿದ್ದಾರೆ. ತುಂಬ ಜನ ಕೇಳ್ತಾಯಿದ್ರಿ ಯಾವಾಗ ಮಾಡಿಸ್ತೀರೋ ರೇಷನ್ ಕಾರ್ಡ್, ನಮಗೂ ತಿಳಿಸಿ ನಾವು ಮಾಡಿಸ್ಕೋತೀವಿ ಅಂತ. ಸೊ ಏಪ್ರಿಲ್ ಒಂದರಿಂದ ಬಿಟ್ಟಿದ್ದಾರೆ ಹೊಸ್ದಾಗಿ ಮಾಡಿಸೋರಿಗೆ. ನೀವೇನಾದರೂ ಹೆಸರು ಸೇರಿಸ್ಬೇಕು ಅಂದರೆ ಯಾರನ್ನಾರ ಇವಾಗ ಪಾಪ ಹುಟ್ಟಿರ್ತಾನೆ ಅವ್ನು ಸೇರಿಸ್ಬೇಕು ಅಂದರೆ ಸೇರಿಸ್ಬೋದು. ಅದಕ್ಕೆ ವಾರದಲ್ಲಿ ಇಲ್ಲ ತಿಂಗಳಲ್ಲಿ ಒಂದು ಸಲ ಬಿಡ್ತಾ ಇರ್ತಾರೆ. ಹೊಸ್ದಾಗಿ ಮಾಡ್ಸೋಕೆ ಇದುವರೆಗೂ ಬಿಟ್ಟಿರಲಿಲ್ಲ, ಆಲ್ಮೋಸ್ಟ್ ಎರಡು ವರ್ಷನೇ ಆಗಿತ್ತು. ಒಂದು ಎರಡು ವರ್ಷದಿಂದ ಹೊಸ್ದಾಗಿ ಮಾಡೋಕೆ ಬಿಟ್ಟಿರಲಿಲ್ಲ. ನಾವು ವೆಯ್ಟ್ ಮಾಡ್ತಾನೆ ಇದ್ದೆ ಎರಡು ವರ್ಷದಿಂದ.
ನಮ್ದು ಇತ್ತು, ಆದ್ರೆ ಕ್ಯಾನ್ಸಲ್ ಆಗೈತೆ.
ಹ್ಞೂ ಇವ್ರದ್ದು ಊರಲ್ಲಿ ಇತ್ತು, ಕ್ಯಾನ್ಸಲ್ ಆಗಿದೆ. ಇನ್ಕಮ್ ಮಾಡಿಸ್ಬಿಟ್ಟು ನಾನು ಒಂದು ವರ್ಷದಿಂದ ಕಾಯ್ತಾ ಇದ್ದೀನಿ ಇನ್ಕಮ್ ಮಾಡಿಸಿ. ಆ ಇನ್ಕಮ್ ವೇಸ್ಟ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೆ ನಾನು ಮಾಡಿಸಿದ್ದು. ಸೊ ಏಪ್ರಿಲ್ ಒಂದರಿಂದ ಬಿಟ್ಟಿದ್ದಾರೆ, ಹೋಗ್ಬಿಟ್ಟು ಫಸ್ಟ್ ಮಾಡಿಸ್ಬೇಕು. ನಂದು ಆಲ್ರೆಡಿ ಇದೆ ನಮ್ಮ ಊರಲ್ಲಿ, ಅದನ್ನು ಹಂಗೆ ಇರಲಿ. ನಮ್ಮ ನವಿದು ಮತ್ತು ಪಾಪದು ಮೂರು ಜನದ್ದು ಮಾಡಿಸ್ತೀನಿ. ಆಮೇಲೆ ನಂದು ಅಲ್ಲಿ ಊರಲ್ಲಿ ಕ್ಯಾನ್ಸಲ್ ಮಾಡಿಸಿ ಆಮೇಲೆ ಇದಕ್ಕೆ ಆ್ಯಡ್ ಮಾಡಿಸ್ಕೋತೀನಿ. ಸೊ ನೋಡ್ಬೇಕು ಇವ್ರು ಮೂರು ಜನ ಮಾಡ್ತಾರಾ ಇಲ್ವೋ, ಏನು ಅದಕ್ಕೆ ಏನಾರು ತಕರಾರು ಇದೆಯಾ ಅಂತ.
ಹ್ಮ್
ಸೊ ವೋಟರ್ I D ಮಾಡಿಸ್ಕೊಟ್ಟಿದ್ದೀನಿ, ಆಧಾರ್ card ಮಾಡಿಸ್ಕೊಟ್ಟಿದ್ದೀನಿ, PAN card ಮಾಡಿಸ್ಕೊಟ್ಟಿದ್ದೀನಿ. Finally PAN card ಆಯಿತು ಗೈಸ್. ಹೆಂಗೆ ಅಂದರೆ ಐನೂರು ರೂಪಾಯಿ ಕೊಟ್ಬಿಟ್ಟು ಎಕ್ಸ್ಟ್ರಾ ಹುಡುಕ್ಸಿದ್ದಾಯಿತು, ಸಿಗುತ್ತೆ ನಂಬರು. ಅದೇ ಓ ಆಧಾರ್ ಕಾರ್ಡಿಗೆ ಎಂಟ್ರಿ ಆಗಿರುತ್ತಲ್ಲ ಅದರಿಂದ.
ಇನ್ನು ನಾನು ಏನಂದ್ರೆ ನಾನು
ಹ್ಞೂ
ಬೇಡ
ಏನು ಹೇಳಕ್ ಬಂದ್ಲು ಇವಳು. ನಾನು
ಮತ್ತೆ ಬೈತಾರೆ ನಾವು ಆಮೇಲೆ.
ಸೊ ಇವಳೇ ಕಳ್ದಿರ್ಬೋದು ಮೋಸ್ಟ್ಲಿ ಪ್ಯಾನ್ ಕಾರ್ಡ್, ಅದರಿಂದನೇ ಹಂಗಾಗೈತೆ ಅನ್ಸುತ್ತೆ.
ಎಂತದು ದೇವ್ರ.
ಮತ್ತೆ ಏನು ಹೇಳಕ್ ಬಂದಲ್ಲ?
ನಾನು ಹೇಳಿದ್ದು ಇದೇ ಫಸ್ಟ್ ಟೈಮ್ ನಿನ್ ಏನಾರ ಎಲೆಕ್ಷನ್ ಬಂದ್ರೆ ನಾನು ಓಟ್ ಹಾಕೋದ್ ಫಸ್ಟ್ ಟೈಮ್ ಅಂತ ಹೇಳ್ದೆ.
ಹೌದು, ಓಟ್ ಹಾಕಂದ್ರೆ ಮಾಡಿಸ್ಕೊಂಡಿಲ್ಲ ಎಷ್ಟು ದಿನ. ಇವಳು ನನಗೆ ಹೇಳೇ ಇಲ್ಲ ಮಾಡಿಸ್ರಿ ಮಾಡಿಸ್ರಿ ಅಂತ. ನಾನು ಹೋಗ್ಲಿ ಬಿಡು ಬೇಡ ಅಂತ ಸುಮ್ಮನೆ ಇದ್ದೆ. ಅದಕ್ಕೆ ಈ ಸಲ ಮೈಂಡಲ್ಲಿ ಇಟ್ಕೊಂಡು ಈ ಸಲ ಓಟ್ ಹಾಕ್ಸ್ಲೇಬೇಕು ಇವಳ ಕೈಲಿ ಅಂದ್ಬಿಟ್ಟು ಲೋಕಸಭೆಗೆ ಮಾಡಿಸಿದ್ದೀನಿ. ಅದು ಒಂದು ಟ್ವೆಂಟಿ ಡೇಸಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಸೈಬರಲ್ಲಿ ಮಾಡಿಸಿದ್ದೀನಿ. ನನ್ನ ವೋಟ್ರ್ I D ಇತ್ತಲ್ಲ, ಅದೇ ವೋಟ್ರ್ I D ಮೇಲೆ ಮಾಡಿಸಿರೋದು. ಬರುತ್ತೆ, ನಮ್ಮ ಅತ್ತೆ ಮನೆಗೆ ಹೋಗುತ್ತೆ ಅದು. ಆ ಅಡ್ರೆಸ್ಸಲ್ಲಿ ಮಾಡಿಸಿರೋದು. ಈ ದಾಸರಳ್ಳಿಗಲ್ಲ, ಆರ್ ಆರ್ ನಗರ ನಮ್ಮದು ಬರುತ್ತೆ. ಆರ್ ಆರ್ ನಗರ ಅಂದರೆ ಕೊಟ್ಟಿಗೆಪಾಳ್ಯದಲ್ಲಿರೋದು ನಮ್ಮ ಅತ್ತೆ. ಆ ಮನೇಲಿ ಇದ್ನಲ್ಲ ನಾನು ಮುಂಚೆ, ಆವಾಗ ಅಲ್ಲಿ ನಂದು voter I D, Aadhaar card, ನಮ್ಮ ನವಿದು ಅಷ್ಟೇ, Aadhaar card voter I D ಎಲ್ಲ ಅದೇ ಅಡ್ರೆಸ್ಸಿಗೆ ಮಾಡಿಸಿದ್ದೀನಿ. ಅಲ್ಲಿಗೆ ಬರುತ್ತೆ. ಕೊಟ್ಟಿಗೆಪಾಳ್ಯಕ್ಕೆ ಹೋಗ್ಬಿಟ್ಟು ಓಟ್ ಹಾಕ್ಬಿಟ್ಟು ಬರಬೇಕು ಯಾರಿಗೆ ನೋಡಿಕೊಂಡು. ಮೇಘನ ಎಲೆಕ್ಷನ್ ಇದೆ, ಅಲ್ಲಿ ಅಷ್ಟೊತ್ತಿಗೆ ಬರುತ್ತೆ ನಮ್ಮದು ವೋಟ್ರ್ I D ನಮ್ಮ ನವಿದು. ಬಂದಾಗ ವೀಡಿಯೋ ಮಾಡೋಣ. ಮೋಸ್ಟ್ಲಿ ಅಲ್ಲಿಗೆ ನಮ್ಮ ಅತ್ತೆ ಮನೆಗೆ ಹೋಗಿರುತ್ತೆ, ಅಲ್ಲಿಂದನೇ ಇಸ್ಕೊಂಬರ್ಬೇಕು ಹೋಗಿ. ಮೆಸೇಜ್ ಬರುತ್ತೆ ನನಗೆ ವೋಟ್ರ್ I D ಬಂದಿದ್ದು. ಸೊ ಹಾಗೆ ರೇಷನ್ ಕಾರ್ಡ್ ಮಾಡಿಸಿದ್ನು ವೀಡಿಯೋ ಮಾಡಿ ಹಾಕ್ತೀನಿ. ಏನೇನು ಬೇಕು ಏನೇನು ಬೇಕಿಲ್ಲ, ಆಧಾರ್ ಕಾರ್ಡು ಮತ್ತು ನಮ್ಮ ನವಿದು ಇನ್ಕಮ್ಮು ಎಂಬತ್ತು ಸಾವಿರ ರೂಪಾಯಿಗೆ ಮಾಡೋರು, ಒಂದು ಲಕ್ಷದೊಳಗಿರ್ಬೇಕು ಇನ್ಕಮ್ಮು. ನಮ್ಮ ಖುಷಿ ಸೌಂಡ್ ಮಾಡ್ತಾ ಇರೋದು ಗೈಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಖುಷಿ ಗೊತ್ತಲ್ಲ, ಎಷ್ಟು ಹೇಳಿದ್ರು ಕೇಳಲ್ಲ ಅವನು. ಅವ್ನು ನೋಡಿದ್ರೆ ಹೊಡಿಬೇಕು ಅಂತಲೂ ಒಂದ್ಸಲ. ನಿನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಹೊಡಿಯಕ್ಕೆ ಬಂದರೆ ಹಿಂಗೆ ಕಣ್ಣು ಮುಚ್ಕೊತಾನೆ ಹಿಂಗೆ. ಹೊಡಿಯಲ್ಲ ನಾನು, ಸುಮ್ಮನೆ ಎದುರಿಸೋದು ಹಿಂಗೆ ಆಡ್ತಾನೆ ನಂಗೆ. ಅವನು ಮತ್ತೆ ದಿವ ಇಬ್ಬರು. ದಿವಂಗೆ ಕೊಟ್ಟಿದ್ದೀನಿ, ಅದೇನ ಬಿಡಲ್ಲ ಅವನಿಗೆ, ಕೊಡ್ತಾ ಇರ್ತೀನಿ ಇನ್ನ ನಿನಗೆ. ಭಯನಿಲ್ಲ ಗೈಸ್, ಅವ್ರ ಅಮ್ಮಂಗೆ ಹೊಡೆಯೋದು ತಮ್ಮಂಗೆ ಹೊಡೆಯೋದು ಮಾಡ್ತಾನೆ, ಅವಾಗ ಕೊಡ್ತೀನಿ ಒಂದು ಅದೇನೆ. ಇಲ್ಲಾಂದರೆ ಬುದ್ಧಿ ಕಲಿಯಲ್ಲ ಅವರು. ನಮ್ಮ ನವಿ ಹೊಡೆಯಲ್ಲ, ಹೊಡ್ಸ್ಕೊತಾಳೆ ಸುಮ್ಮನೆ, ರೀ ನೋಡ್ರಿ ಹೊಡಿತಾ ಇದ್ದಾನೆ ದಿವ ಅಂತ. ನಮ್ಮ ನವಿಗೆ ಹೊಡೆದ್ರು ನಾನು ಸುಮ್ಮನೆ ಇರ್ತೀನಿ, ಖುಷಿಗೆ ಹೊಡೆದ್ರೆ ಬಿಡಲ್ಲ. ಇನ್ನೊಂದ್ಸಲ ಅವನ ಮೇಲೆ ಕೈ ಮಾಡಬಾರ್ದು. ಇಬ್ರಿಗೂ ಹೇಳ್ಕೊಟ್ಟಿದ್ದೀನಿ, ನೀನು ಅವನಿಗೆ ಹೊಡಿಬಾರ್ದು, ಅವ್ನು ನಿನಗೆ ಹೊಡಿಬಾರ್ದು ಅಂತವ. ಇಲ್ಲಾಂದರೆ ಮಕ್ಳಿಗೆ ಇವಾಗಿಂದನೇ ವೈರತ್ವ ಕಟ್ಕೊಂಡ್ಬಿಡ್ತಾರೆ. ಸೊ ಅದರಿಂದ ಇಬ್ಬರು ಫ್ರೆಂಡ್ಸ್ ಆಗಿರಬೇಕು ಯಾವಾಗಲೂ. ನಮ್ಮ ದಿವಂಗೆ ಹೇಳ್ಕೊಟ್ಟಿದ್ದೀನಿ, ಮುಂದೆ ಖುಷಿಗೆ ಹೇಳ್ಕೊಡ್ಬೇಕು. ಖುಷಿ ವಾಪಸ್ ಹೊಡಿತಾನೆ ಅಂತ ನನಗೆ ಗೊತ್ತು ಚೆನ್ನಾಗಿ. ಅವನೇ ಸ್ವಲ್ಪ ಸ್ಟ್ರಾಂಗ್ ಆಗಿರೋದು. ಖುಷಿಗೆ ಹೇಳ್ಕೊಡ್ಬೇಕು, ಅವ್ನು ನಿಮ್ಮ ಅಣ್ಣ, ಅಣ್ಣನ ಥರನೇ ಟ್ರೀಟ್ ಮಾಡು, ಅವ್ನು ನಿನ್ನ ತಮ್ಮ, ನಿನ್ನ ತಮ್ಮನ ಥರನೇ ಟ್ರೀಟ್ ಮಾಡು ಅಂತ ದಿವಂಗೆ ಹೇಳ್ಕೊಡ್ಬೇಕು. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಮುಂದಕ್ಕೆ ಹೋಗ್ತಾ ಹೋಗ್ತಾ. ಆಮೇಲೆ ಬೆಳ್ಕತ್ತಾ ಬೆಳ್ಕತ್ತಾ ಫ್ರೆಂಡ್ಸಾಗಿ ಬೆಳೀತಾರೆ. ಇಲ್ಲಾಂದರೆ ಅಣ್ಣ ಒಂದು ಕಡೆಗೆ ತಮ್ಮ ಒಂದು ಕಡೆಗೆ ಮಾತಾಡೋದಿಲ್ಲ. ನನ್ನ ಫ್ರೆಂಡ್ಸ್ ಎಷ್ಟೋ ಜನ ಅವರೇ, ಅಣ್ಣ ತಮ್ಮದಿರು ಮಾತೇ ಆಡಲ್ಲ, ನಾನು ನೋಡಿದ್ದೀನಿ. ಸೊ ಆ ಥರ ಎಲ್ಲ ಆಗಬಾರ್ದು ನನ್ನ ಮಕ್ಕಳು ಅಂತ ನನಗೊಂದಿದೆ. ಅದಕ್ಕೋಸ್ಕರ ಮೊನ್ನೆ ಊರಿತ್ತು ದೊಡ್ಡ ಪತ್ರೆ ಕೊಟ್ಟು ಕಳಿಸಿದ್ರಲ್ಲ ಗೈಸ್ ನಮ್ಮ ನವಿಯವರಮ್ಮ, ಅದರಲ್ಲಿ ಕಡ್ಡಿಗಳೆಲ್ಲ ಹಂಗೆ ಇತ್ತು. ಚಿಕ್ಕ ಚಿಕ್ಕ ಕಡ್ಡಿ ನೋಡಿದ್ರೆ ಹಾಕಿದ್ರೆ ಚಿಗುರು ಐತಲ್ಲ ಗಾಯ್ಸ್, ನೋಡೋಣ ಅಂತ ಹಾಕಿದ್ರು. ನಮ್ಮ ನವಿಯವರಮ್ಮ ಹೇಳಿದ್ರಂತೆ ಚಿಗುರು ತಗೊಂಡು ಅದನ್ನೇ ಹಾಕಿ ಅಂತ. ನೋಡಿ ತುಂಬ ಚೆನ್ನಾಗಿ ಚಿಗುರೈತೆ ಇದು ಚಿಗುರು. ಬೇರೆ ಹಾಕ್ಬೇಕು ಅಂತ ಏನಿಲ್ಲ, ಸುಮ್ಮನೆ ಕಡ್ಡಿ ತಂದು ಹಾಕಿದಷ್ಟೇ. ಕಡ್ಡಿ ಏನೆಲ್ಲ ಎಲೆ ಸಮೇತನೇ ಬಿಡಿಸ್ಕೊಂಬಿಟ್ಟು ಇದೇನು ವೇಸ್ಟ್ ಮಾಡ್ಬೇಕಲ್ಲ ಅಂದ್ಬಿಟ್ಟು ಹಾಕ್ದು. ಚೆನ್ನಾಗಿ ಚಿಗುರ ಇದೆ. ನೋಡೋಣ ನಮ್ಮ ಖುಷಿಯವರು ಇದೆಲ್ಲ ಕಿತ್ತಾಕ್ದೆಲ್ಲ ಚೆನ್ನಾಗಿದ್ರೆ ಇದೆಷ್ಟು ಚೆನ್ನಾಗಿ ಬೆಳೆದಿತ್ತು ಗೊತ್ತಾ ಗೈಸ್. ನಮ್ಮ ಖುಷಿ ಬಂದು ಬಂದು ಕಿತ್ತು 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 ನನ್ನ ನೆಟ್ಟಿ ನೆಟ್ಟಿ ಹಿಂಗೆ ಆಗ್ಬಿಟ್ಟೈತೆ. ಇದು ಹೋಗ್ಬಿಟ್ಟೈತೆ ಆಲ್ಮೋಸ್ಟ್. ನೋಡಿ ಇದು ಕೊಳ್ತೋಗೈತಿ, ಇದೊಂದು ಕೊಳ್ತೋಗೈತಿ. ಇವಾಗ ದಿವಂಗೆ ಹೊಡಿತೀನಿ ಇವಾಗ ಮುಟ್ಟಿದ್ರೆ ಅದನ್ನು.
ಮನೆ ಒಳಗಡೆಗೆ ಬಾರೋ ಅಂದ್ರೆ ಸೆಕೆ ಅಂತ ಆಚೆ ಹೋಗ್ತಾನೆ ಗೈಸ್. ತರಕಾರಿ ತರಬೇಕು ಅಂತ ಅವಾಗಲೇ ಮಧ್ಯಾಹ್ನ ಅನ್ಕೊಂಡಿದ್ದು, ಸಂಜೆ ಆದ್ರೂ ಹೋಗಿಲ್ಲ ನಾವು.
ಹ್ಮ್
ನನ್ನ ಮಕ್ಳಿಗೆ ಇಬ್ರಿಗೂ ಸ್ನಾನ ಮಾಡಿಸಿ ಬಾರ ಒಳಗೆ ಅಂದ್ರೆ ತೋರ್ಸು ಮಕ್ಕ ತೋರ್ಸು. ಪೌಡರ್ ಹಾಕಿರೋದು ನೋಡಿ ಒಂದು ಮುಖಕ್ಕೆ. ನಾನು ವಿಡಿಯೋದ
ಪೌಡ್ರಂತೆ ಕಣ್ಕಪ್ಪಂತೆ, ಅದು ಕೈಗೆ ಅಪ್ಪ ಅಂತ ಬೈತಿದ, ಹೋಗಿಸ್ಕೊಳವನೆ.
ಅವನೇ ಕೇಳಿ ಕೇಳಿ ಹಾಕ್ಸಂಡು ನಾನೇನ್ ಮಾಡೋಣ, ಹೋಗ್ಸೋಣ.
ಇಲ್ಲ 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 ಐತೆ ಇಲ್ಲಿ, ಇಲ್ಲ ಕಾಣ್ತಿದೆ
ಅದು ವಿಡಿಯೋದಲ್ಲಿ ಕಾಣಿಸ್ತಿಲ್ಲ, ಮ ಕಣ್ ಸುತ್ತನಷ್ಟು ಬೆಳ್ಳಗೈತೆ, ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ.
ಇಲ್ಲಿ ಕಾಲ್ಗಂತೆ.
ಅವನೇ ಕೇಳಿ ಕೇಳಿ ಹಾಕ್ಸ್ಕೊಂಡಿದ್ದು. ಹಾಕು, ಅವನ್ ಬೇಡ ಅಂದ.
ಅಲ್ಲ ಖುಷಿಗೆ ಇಲ್ಲ ನೋಡಿ, ಇಲ್ಲ ಅವ್ನ್ ವೆರಿ ಗುಡ್.
ಏ ಹಾಕಿದ್ದೀನಿ, ಇವನ್ ಕಾಲು ದುಡ್ಡು ಹಾಕ್ಸ್ಕೊಳವನೇ, ಹಾಕಪ್ಪ ನಂಗೆ ಏನು ದೃಷ್ಟಿ ಆಗುತ್ತೆ ಅಂತ. ತರಕಾರಿ ತಗೋಬರ್ಬೇಕು.
ಅವನ್ ಬಂದು ನನ್ಗೆ ತೋರ್ತಿದ್ದ ಫ್ರೆಂಡ್ಸ್, ಅಪ್ಪ ತಪ್ಪು ನೂ ಹ್ಞೂ ಹ್ಞೂ ಅಂತೆಲ್ಲ ನನ್ಗೆ ಬಂದು ಹೇಳ್ತಿದ್ದ.
ಹ್ಮ್ ಹ್ಞೂ ಕೇಳಿ ಕೇಳಿ ಹಾಕ್ಸ್ಕೊಂಡು ತಪ್ಪು ಅಂತೀಯಾ?
ಹೊಟ್ಟೆಗೆ ಹಾಕಿಸ್ಕೊಂಡಿದ್ಯಾ
ದಿವಾ ನೀನ್ ಡೈಲಾಗ್ ಹೇಳು, ಕೇಳ್ತಾ ಇದ್ರೆ ಎಲ್ಲ ನನ್ನ ಸಬ್ಸ್ಕ್ರೈಬರ್. ನಿನ್ ಡೈಲಾಗ್ ಯಾವ್ದವ? ನಿನ್ ಡೈಲಾಗ್ ಹೇಳು.
ಹೇಳು, ತಪ್ಪು ಯಾರು ಮಾಡೋದು?
ಕುಯ್ದು ಕುಯ್ದು ಹೇಳ್ಬೇಕು. ಇಲ್ಲಿ ಹೇಳು ಅವ್ರಿಗೆ, ಇಲ್ಲಿ ನೋಡಿ ನೋಡ್ಕೊಂಡು ಹೇಳು.
ಕುಯ್ದಿ ಊಟಿ ಸೂಜಿ ಕಬ್ಬು ತಿಂಡಿ.
ಹಾ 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 ಆಮೇಲೆ ಜೋರ್ಗೆ ಹೇಳ್ಬೇಕದ್ನ.
ಆಹಾ.
ನಾವು ಏನಾದ್ರು ಹೊಡೆದ್ಬಿಟ್ರೆ ತಪ್ಪು, ನೀನ್ ಮಾಡಿದ ತಪ್ಪು, ಉಯ್ದಿ ಕಬಾಬ್ ಮಾಡಿ ತಿಂದಿ ಅಂತಂತಾನೆ.
ತಿಂದು ಇವನೇನ್ ಕಲಿತಾನೋ ಗೊತ್ತಿಲ್ಲ ಡೈಲಾಗ್ಸ್. ಓಕೆನಾ? ಓಕೆನಾ?
ಓಕೆ.
ಡನ್.
ಡನ್.
ಬನ್ನಿ,
ಓಕೆ ಬಾಯ್. ನಾನು
Bye.
Love you.
Love you.
Sorry.
Navi ಅಂತಾನೆ.
ಗಾನವಿ ಹೇಳು.
Gummy.
ಗಾಮಿ
ನವಿ
Navi.
Vijay
B
V I ಅಂತೆ.
ಖುಷಿ ಖುಷಿ
B
ಓ ವಾವ್ ಹೇಳ್ಬಿಟ್ಟ.
ಖುಷಿ ದಿವಾ.
ಬನ್ನಿ, ಇವ್ರು ಹೋಗೋದಲ್ಲ ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀರ ಫ್ರೆಂಡ್ಸ್.
ಹ್ಮ್ ಅದು ನಾನು ಒಬ್ಬನೇ ಹಾಕೋಬೇಕು, ಒಳ್ಳೆ ಹೇಳ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಅದು ತರಕಾರಿ ತರಕ್ಕೋಸ್ಕರ. ಏನು ಬೇಕು ಮಗನೇ ತರಕಾರಿ ಅಂಗಡಿಲಿ? ಮಾವಿನಕಾಯಿ ಇಷ್ಟು ಬೇಗನೆ ಬಂದೈತಮ್ಮ. ಚಿತ್ರಾನ್ನ ಮಾಡ್ಬೋದು,
ತಗೋ ಸಾಕ,
ನೋಡ್ಕೊಂಡ್ ತಗೊಳಮ್ಮ ಹಾಕೊಂಡು.
ಚೆನ್ನಾಗಿ
ನೋಡಿ ಗೈಸ್, ನಮ್ಮಲ್ಲಿ ಕಡಿಮೆ ಆಗಿದ್ದಾರೆ ಜಾಸ್ತಿ ಆಗಿದ್ದಾರೆ ಕ್ಯೂರಿಯಾಸಿಟಿ. ಅವಳು ಕದ್ದು ಕದ್ದು ನೋಡ್ಕೊತಾ ಇದ್ದಾಳೆ.
ಜಾಸ್ತಿ ಆಗಿದೆ ಅನ್ನೋದು.
ಎಲ್ಲ ಒಂದು ಕೆ ಜಿ ಜಾಸ್ತಿ ಆಗಿದೆ. ನಮ್ಮ ಖುಷಿನ ತೂಕ ಮಾಡ್ತೀವಿ, ಸುಮ್ಮನೆ ಇರುತ್ತೆ ಅದು. ಎಂಟೂವರೆ. ತರಕಾರಿ ಎಲ್ಲ ತಗೊಂಬಂದೆ ಗೈಸ್. ಹಾಗೆ ಬರ್ತಾ ನಮ್ಮ ದೇವಂಗು ಖುಷಿಗೂ ತಿಂಡಿ ತಗೊಂಡು ಬಂದು ಕೊಟ್ಟಿದ್ದೀನಿ. ಕೇಕ್ ತಿಂತಾ ಇದ್ದಾರೆ. ನಮ್ಮ ನವಿ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬರ್ಲಿ ಅಂತ ವೆಯ್ಟ್ ಮಾಡ್ತೀನಿ. ಡ್ಯೂಟಿಗೆ ಬೇರೆ ಟೈಮ್ ಆಗೋಯ್ತು, ಆರು ಗಂಟೆ ಆಗಿದೆ. ಬನ್ರಿ ನವಿ ಬೇಗ, ನಾನು ಡ್ಯೂಟಿಗೆ ಹೋಗ್ಬೇಕಲ್ಲ, ಪಾಪನ ಇಬ್ರು ನೋಡ್ಕೋಬೇಕು. ಎಷ್ಟು ಆಟ ಮಾಡ್ತಾರೆ ಅವ್ರ ಅಮ್ಮ ಇಲ್ಲ ಅಂದ್ಬಿಟ್ರೆ. ನಮ್ಮ ದಿವ ಏನು ಆಟ ಮಾಡೋಲ್ಲ ಈಗ, ದೊಡ್ಡನಾಗನಲ್ಲ. ಖುಷಿ ಅಮ್ಮ ಅಮ್ಮ ಅಂತ.
ಬಿಟ್ಬಿಡ್ತಾನೆ ಅವಾಗಲೇ ಬಿದ್ದಿದ್ದ ಒಂದು ಬೀಳ್ತಾನೆ, ಬೇಡ ನೋಡು.
ನಮ್ಮ ನವಿ ಈ ಥರ ಕಿರ್ಚ್ಕೊಂಡ್ರೆ ಗಾಯ್ಸ್ ಪಕ್ಕದ ಮನೆಯವ್ರು ಬರ್ತಾರೆ, ಯಾಕೆ ಆ ಥರ ಗಿರ ಸೌಂಡ್ ಮಾಡ್ತಾ ಇದ್ದೀರಾ ನವಿ ಅವರೇ ಅಂತ.
ಬೇಡ.
ನಮ್ಮ ದಿವ ಇದ್ದಾನಲ್ಲ ಅವ್ನು ಬಿದ್ರೆ ಮಗನೇ ಅಮ್ಮ ಹೆಂಗ್ ಹೊಡಿತಾಳೆ ಹೇಳು, ಪಾಪ ಬಿದ್ರೆ
ಅವಾಗ್ಲೇ ಬಿದ್ದೋ ಒಂದ್ಸಲಿ ಮುದ್ದು.
ಸುಮ್ನೀರ್ ಮಗನೇ ಬೀಳ್ತಾನಂತೆ. ಸೊ ಇವಾಗ ಒಂಬತ್ತು ಗಂಟೆ ಆಗಿದೆ, ಊಟಕ್ಕೆ ಬಂದಿದ್ದೀನಿ. ಏನ್ರಿ ಇವತ್ತ ಸ್ಪೆಷಲ್ ಪಲಾವ್ ಮಾಡಿದ್ದೀರಾ?
ಉಸಿರಿ ಹೊಡ್ದ್ಬಿಡ್ತೀನಿ ನಾನು.
ಬೀಳ್ತಾನೆ ಮಗನೇ, ಮ ಬೀಳ್ತಾನೆ. ಬಾ ತಿನ್ಬಾ. ಅವ್ರಿಗೇನೆ
ಅವ್ರಿಗೂ ಸೇಮ್.
ಅವ್ರು ತಿಂತಾರೆ ಇದನ್ನೇ.
ಹ್ಮ್
ಬನ್ನಿ ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ನೋಡಕ್ ಮಾತ್ರ ಸೂಪರ್ ಕಾಣಿಸ್ತಾ ಇದೆ. ಇಬ್ರು ಹತ್ತು ನಿಂತಿದ್ದೀರ ಅದ್ರ ಮೇಲೆ. ಮೆಂತ್ಯ ಹಾಕಿದ್ದಾರೆ, ಮೆಂತ್ಯ ಫ್ಲೇವರ್ ತುಂಬ ಇದೆ. ಮೆಂತ್ಯ ಮತ್ತು ತರಕಾರಿ ಪಲಾವ್ ಚೆನ್ನಾಗಿದೆ. Thank you. Hotel ಅಷ್ಟೇ ತಿಂತಿದ್ದು ಪಲಾವ್ ಇಷ್ಟೊತ್ತಿನಲ್ಲಿ. ನಮ್ಮ ನವಿಯವರು ಇಷ್ಟೊತ್ತಿನಲ್ಲಿ ಪಲಾವ್ ಮಾಡಿದ್ದಾರೆ.
ಸಾಕು.
ಹಾಗೆ ಬಾಳೆಕಾಯಲ್ಲಿ ಇದೇನೋ ಮಾಡಿದ್ದಾರೆ ಗೈಸ್, ರವೆ ಮತ್ತು ಏನ್ರಿ ಇದು ಚೆನ್ನಾಗಿದೆ ಟೇಸ್ಟು.
ಅದು ಚಿಪ್ಸ್ ತರ.
ಚಿಪ್ಸ್ ಥರನಾ? ನಮ್ಗೆ ಯಾವ ಥರ ಗೊತ್ತಾ ಗೊತ್ತಾ, ಅದೇ ಕೆ ಎಫ್ ಸಿ ಮಾಡಿದ್ರಲ್ಲ ಗೊತ್ತಾ, ಆ ಟೇಸ್ಟ್ ಬರ್ತಾ ಇದೆ.
ಹ್ಮ್ ಹೌದಾ?
ಹ್ಞೂ ಸೇಮ್ ಅದೇ ಟೇಸ್ಟು, ಚೆನ್ನಾಗಿದೆ. ಕಡಲೆ ಹಿಟ್ಟು ಹಾಕಿಲ್ಲ ತಾನೇ?
ಇಲ್ಲ, ಕಡಲೆ
ಹ್ಞೂ ಚೆನ್ನಾಗಿ. ಬಾಳೆಕಾಯಿ ತಾನೇ ಇದು? ಬಾಳೆಕಾಯ
ಬಾಳೆಕಾಯಿನೇ.
ಪರವಾಗಿಲ್ಲ, ಏನೇನೋ ಡಿಫ್ರೆಂಟಾಗಿ ಮಾಡಿದ್ಯಾ. ಇವ್ರು ಇಲ್ಲಿ ಕೂತ್ಕೊಂಡು ಪಾಪಕ್ಕೆ ತಿನ್ಸೋದು, ನಾವು ಇಲ್ಲಿ ಕೂತ್ಕೊಂಡು ಇವ್ರಿಗೆ ತಿನ್ಸೋದು.
ಬೇಡ,
ಅಯ್ಯಪ್ಪ, ಹಂಗಾರೆ ತಿನ್ನಲ್ವಾ? ಉಪವಾಸ ಇರ್ತೀರಾ?
ನಾನು ಆಮೇಲೆ ಹಾಕೊಂಡು ತಿಂತೀನಿ.
ಇದೆಲ್ಲ ಸುಳ್ಳು ಗೈಸ್, ನಾನೇ ತಿನ್ಸೋದು.
ಬಾ ಖುಷಿ ಇದೆ.
ಬೇಡ ಬಿದ್ರೆ ತಿನ್ಬಾ, ಅಮ್ಮನ ಹತ್ರ ಇಸ್ಕೊಂಡು ತಿಂತವನಾ?
ಅವನ್ ತಿಂತವನ್ ತೊಟ್ಟೆ ಹಾಕೊಂಡು. ನೀನ್ ಬಾ ಖುಷಿ. ಖುಷಿ ಇಲ್ಲಿ ತಗೋ.
ಖುಷಿ ಅಮ್ಮಂತ ಇಸ್ಕೊ ಬಾ. ಆ ಚೇರಲ್ಲಿ ಹೆಂಗ್ ಕೂತಿದ್ದಿಲ್ಲ ದಿವಾ, ಕೊಡು ತಟ್ಟೆ ಕೊಡು.
ಆ ಕಾಲಾಕೋ ಆ ಕಡೆ ಒಂದ್ ಈ ಕಡೆ ಇದ್ಯಾ ಕುಣಿತೈತೆ ತೈಸಕಂತ.
ಖಾರ ಅಂತ ಮೊಸರು ಹಾಕ್ಸ್ಕೊಂಡಿದ್ದಾನೆ. ಒಂಬತ್ತು ಗಂಟೆ ಧಾರಾವಾಹಿ ಬರ್ತಾ ಇದೆ ಸತ್ಯ. ಹ್ಞೂ ತಗೊಳ್ಳಿ.
ಸರಿ, ಕಾಲ್ ತೆಗ್ದಿ ಕುತ್ಕೋ ಮಗ್ನೆ.
ಕೆಳಗಡೆನೆ ಕೂತ್ಕೋ, ಕೂತ್ಕೊಳಕ್ ಬರ್ಲಿಲ್ಲ ಅಂದ್ರೆ ನಿಂಗೆ.
ಕುತ್ಕೋತಾನೆ. ಆ ಇದಿಡಕ್ ಪ್ಲೇಸ್ ಇಲ್ವಲ್ಲ ತೊಟ್ಟೆ ಇಡಕ್ಕೆ, ಅದಕ್ಕೆ. ಎಷ್ಟು ಗಂಟೆ ಅಪ್ಪ ತಿನ್ನ ಬೇಡವಾ ಮಗ್ನೆ?
ಆಯ್ತು ಬಾ, ಇದು ಬಾ ಮೇಲಗಡೆ ಕೂತ್ಕೋ ಬಾ, ಹೋಲಿ ಈ ಚೇರ್ ಮೇಲೆ
ಇವಾಗ ತೊಟ್ಟೆ ಚೆಲ್ಬೇಕು ನಿಮ್ದು. ಮೊಬೈಲ್ ಒಂದ್ ಕಡೆ ಅದೊಂದ್ ಕಡೆ ಇಟ್ಕೊಂಡು.
ಬಿದ್ಬಿಟ್ಟು. ಯಾಕೆ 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 ಪ್ರೀತಿ ಇಷ್ಟೊಂದು ಡ್ಯಾನ್ಸ್ ಮಾಡ್ತಿರೋದು?
ಖುಷಿ ಆನ ಇದು ಹೋಯ್ತು
ನೋಡಿ ನೋಡಿ, ಇವನ್ಗೂ ಖುಷಿ ಆಗೋಯ್ತು, ಇವನು ಹೋಯ್ತವನು. ಬಾ ದಿವ, ತಿಂತೀಯ ತಿನ್ನಲ್ವ ಈಗ? ತಿನ್ನಲ್ಲ ನಾನು ತಿಂಗಳ.
ಬಿಡು, ತಿನ್ಕತ
ಹ್ಞೂ ಓಕೆ, ಬಾಯ್, ಗುಡ್ ನೈಟ್. ಹೋಗಿ ಹೋಗಿ ಆಚೆ ಹೋಗಿ.
ನೋಡಿ ಗೈಸ್, ಪ್ಯಾಂಪರ್ಸ್ ಹಾಕಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ ನಮ್ಮ ನವಿಯವರು ಅಂತ.
ಏ ಬಿಡಿ, ಹೊಡೆದ್ಬಿಡ್ತೀನಿ ಇವಾಗ.
ಅವ ಏಯ್ ಸುಮ್ಮನಿರ್ದಿವ, ಅವನೊಂದು ಕೈ ಇಟ್ಕೊಳ್ಳೋದಂತೆ, ನಾನೊಂದು ಕೈ ಇಟ್ಕೊಳ್ಳೋದು.
ಏ ದಿವಿ, ನೀನ್ ಹೊಡಿಯಂಗಿಲ್ಲ, ನೀನ್ ಹೊಡಿಯಂಗಿಲ್ಲ ಮಗ್ನೆ. ದಿವಿ ಹೊಡಿಬೇಡ
ಇಬ್ರು ಅಣ್ಣ ತಮ್ಮದಿರು ಹೆಂಗ್ ಕಿತ್ತಾಡ್ತೀರಿ ಇಷ್ಟತಕ ಅಂದ್ರೆ? ಹ್ಮ್ ಬಾ ಕಿತ್ತಾಡ್ತೀರಾ?
ದಿವಿ, ಮಡ್ಸಲ ಬರ್ಲಾ?
ಖುಷಿ ಎದ್ದಾಳವ ಮಗನ, ಎದ್ದಾಳವ
ಹೊಡಿ ಹೊಡಿ, ಅವ್ನ್ ಹಿಡ್ಕೊಂಡಿ ನೀನು ಹೊಡಿ, ಅಲ್ಲಿ ಅವನ್ ಹೊಡಿ ಅಂದಿದ್, ನನ್ ಹೊಡಿ ಅನ್ಬೇಡ.
ನೀ ನೋಡಿ ಹೊಡಿ ಹೊಡಿ ಇಲ್ಲಿ. ಏಯ್ ಬಾಯ್ ಮಕ್ಕಳ. ಸೆಕೆ ನೋಡಿ ನಮ್ಮ ನವಿ. ಬಾಯ್ ಬಾಯ್ ದಿವಾ, good night, good night, good night ಹೇಳು.
ಗುಡ್ ನೈಟ್ ಹೇಳು. ಬೇಕಾ ಅನ್ನಕ್ಕೆ ಬಕ್ಕ ಬಕ್ಕ. ಇವನ್ಗೆ ಎಷ್ಟು ಗಂಟೆ ಹೊಡೆದಾಡ್ತಿದ್ರು ಫ್ರೆಂಡ್ಸ್ ಇಬ್ರು. ಅದಕ್ಕೆ ಅವನು ಬೇಕಾ ಅನ್ನಕ್ಕೆ ಬಕ್ಕ ಬಕ್ಕ. ಬಾಯ್ ಮುದ್ದು, ಹುಷಾರು.
ಇಲ್ಲೇ ಇಲ್ಲೇ ಇರಿ ಒಂದು ಐದು ನಿಮಿಷ, ಆಮೇಲೆ ಒಳಿಕೋರಿ ಸೆಕೆ. Bye bye.
ನಾನ್ ಯಾವ್ದೇ ಕಾರಣಕ್ಕೂ ಹೊರಗಡೆ ಬರಲ್ಲ ಫ್ರೆಂಡ್ಸ್. ಇವ್ರು ಇಲ್ಲಿ ಹಿಂಗ್ ಹೋದ್ರು ಅಂತ ತಕ್ಷಣ ಲೈಟ್ ಎಲ್ಲ ಆಫ್ ಮಾಡ್ಬಿಟ್ಟಿದೆ, ಒಳಕ್ಕೆ ಇಬ್ರನ್ನು ಕೂಡ ಕಂಡಿದೆ, ಸೀಟ್ ಹಾಕ್ಬಿಡದೆ ಮಲ್ಕೊಬಿಡೋದೆ.
Okay okay bye, good night. ಇವತ್ತಿನ
ಇವ್ರು ಇದ್ದಾಗ ಮನೆ ಹತ್ರ ಇದ್ದಾಗ ಹನ್ನೊಂದು ಗಂಟೆ ಆಗ್ಲಿ ಹನ್ನೆರಡು ಗಂಟೆ ಆಗ್ಲಿ ಮನ್ಗಿರಲ್ಲ, ಇಬ್ರು ಮನ್ಗಿರಲ್ಲ, ನಾನು ಮನ್ಗಿರಲ್ಲ.
ಇವತ್ತಿನ ಇಲ್ಲಿಗೆ ಎಂಡ್ ಮಾಡ್ಕೊಂಡು ನಾನು ಹೊರಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಬಾಯ್
ಬಾಯ್ ಬಾಯ್
ಬಾಯ್ ಮಾಡೋ ಖುಷಿ,
ದಿವಿ
ಬಾಯ್ ಮಾಡು,
ಬಾಯ್. ಅವ್ನು ಮಾಡಲ್ಲ ಬಿಟ್ರಿ, ಇವ್ನ್ ಖುಷಿ ಮಾಡ್ತಾನೆ.
ಬಾಯ್.
ಬಾಯ್ ಖುಷಿ. ಇಲ್ಲಿ ಇಲ್ಲಿ ಬಾಯ್ ಪಪ್ಪಂಗ್ ಮಾಡು. ಬಾಯ್. ಹೊಡಿಬೇಡ. ಇಬ್ರು ಹೊಡೆಯೋದೆ ಫ್ರೆಂಡ್ಸ್, ನನಗಂತೂ ತುಂಬಾನೇ ಹೊಡಿತಾರೆ ಇಬ್ರು.